ನಮಸ್ತೆ, welcome back to Likhitha Vakilgowda YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. It's a normal routine vlog ಆಗಿರುತ್ತೆ. ಆ್ಯಂಡ್ ಇವತ್ತಿಂದ 10th standard ಮಕ್ಕಳಿಗೆ, ಸ್ಟೇಟ್ ಸಿಲೆಬಸ್ ಮಕ್ಕಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ. All the best for your exam. ಜಾಸ್ತಿ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಕೂಲ್ ಆ್ಯಂಡ್ ಕಾಮಾಗಿ ನಿಮ್ಮ ಎಕ್ಸಾಮ್ನ ಮುಗಿಸಿ. ಆ್ಯಂಡ್ ನನ್ನ ತಮ್ಮ ಕೂಡ 10th ಇರೋದ್ರಿಂದ ನಮಗೂ ಸ್ವಲ್ಪ ಟೆನ್ಷನ್ ಇದೆ. ಬಟ್ ಅವ್ನು ಕೂಲಾಗಿದ್ದಾನೆ, ನಾನು ಚೆನ್ನಾಗಿ ಮಾಡ್ತೀನಿ ಅಂತ. ಸೊ ನೋಡೋಣ ಏನಾಗುತ್ತೆ ಅಂತ. ಆ್ಯಂಡ್ ಸಂಜೆ ಶಾಪಿಂಗ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಇದಾಗುತ್ತೆ ಇವತ್ತಿನ ವ್ಲಾಗ್ ಇದಾಗಿರುತ್ತೆ. ಸೊ ಇಷ್ಟ ಆದರೆ please do like, share and comment ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿ.
ಇದು ಫ್ರೈಡೇ ಆ್ಯಂಡ್ ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. And Friday first paper, 10th ಎಕ್ಸಾಮ್ನ first paper state ಬೋರ್ಡಿಂದು exam ಇತ್ತು. ಸೊ ಫುಲ್ ನಮ್ಮ ಬಾಸ್ ಸೀರಿಯಸ್ಸಾಗಿ ಕುತ್ಕೊಂಡು ಓದ್ಕೊತಾಯಿದ್ರು. ಆ್ಯಂಡ್ ಅಮ್ಮ ಇಲ್ಲಿ ಬೀಟ್ರೂಟ್ ಜ್ಯೂಸ್ ಕೂಡ ಮಾಡ್ತಾಯಿದ್ರು. It's really good for your skin and hair. ಯಾರಿನ್ನ try ಮಾಡಿಲ್ಲ, ದಯವಿಟ್ಟು ಟ್ರೈ ಮಾಡಿ. It's really good for your skin. Skin glow ಆಗುತ್ತೆ, ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ನಾನು ಇದನ್ನು ಎವ್ರಿ ಡೇ ಇಲ್ಲ, ಆಲ್ಟರ್ನೇಟಿವ್ ಡೇ ಅಥವಾ ಕುಡಿತೀವಿ. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ, ಚೆನ್ನಾಗಿದೆ. ಆ್ಯಂಡ್ ಕ್ಲಾಸ್ ಮುಗಿಸ್ಕೊಂಡು ಬಂದು ವೆಯ್ಟ್ ಮಾಡ್ತಾಯಿದ್ದೆ. ನನ್ನ ತಮ್ಮಂಗೆ ಎಕ್ಸಾಮ್ ಮುಗಿಯೋದು 1:15ಗೆ. ಸೊ ಇವರು ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರ್ತೀವಿ ಅಂತಂದಿದ್ದಕ್ಕೆ ಬಂದು ವೆಯ್ಟ್ ಮಾಡ್ತಾ ಕೂತಿದ್ದೆ ನಾನು ಕಾಲೇಜ್ ಕ್ಯಾಂಪಸಲ್ಲೇ.
ಸೊ ಇವಾಗ ಕಾಲೇಜ್ ಮುಗಿಸ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ತಮ್ಮ ಫೋನ್ ಮಾಡಿದ್ದ, ಅವರು ಕುದ್ರೆಕೆರೆಯಲ್ಲಿ ಇದ್ದಾರಂತೆ, ಬರ್ತಾ ಇದ್ದಾರೆ. ಸೊ ನಾನಿಲ್ಲಿ ಮೇನ್ ರೋಡಿಗೆ ನಡ್ಕೊಂಡು ಹೋದರೆ ಅಲ್ಲಿಂದ ಒಟ್ಟಿಗೆ ಹೋಗೋಣ ಶಾಪಿಂಗಿಗೆ ಅಂತ ಅಂದ್ಬಿಟ್ಟು ಹೋಗ್ತಾ ಇರೋದು.
ಫಸ್ಟು ನನ್ನ ತಮ್ಮ ಸಿಗ್ತಿದ್ದಂಗೆ ನಾನು ಕೇಳಬೇಕು ಅಂದ್ಕೊಂಡಿದ್ದೆ, ಅವ್ನು ಪೇಪರ್ ಹಿಂಗೆ ಬರ್ದ ಅಂತ ಅಂದ್ಬಿಟ್ಟು. ಕನ್ನಡ ಪೇಪರ್ ಅವನಿಗೆ ಯಾವಾಗಲೂ ಈಸಿನೇ. ತುಂಬ ಸಂಸ್ಕೃತ ಪದಗಳನ್ನೆಲ್ಲ ಯೂಸ್ ಮಾಡ್ತಿರ್ತಾನೆ. ಆ್ಯಂಡ್ ಫುಲ್ ಕನ್ನಡ ವರ್ಡ್ಸ್ನ ಹೇಳಿ ಅವನು ಮಾತಾಡೋದು ಕೆಲವು ಸಲ. ಸೊ ಹಂಗಾಗಿ ಕನ್ನಡ ಪೇಪರ್ ಈಸಿ ಇರುತ್ತೆ ಅಂತ ಗೊತ್ತಿತ್ತು. ಆ್ಯಂಡ್ ಬಂದ ತಕ್ಷಣ ಕೇಳಿದೆ ಹೆಂಗೆ ಬರ್ದೆ ಅಂತ, ಚೆನ್ನಾಗಿ ಬರ್ದೆ ಅಂತಂದೆ. ಆ್ಯಂಡ್ ನಾವು ಫಸ್ಟ್ ಒಂದು ಶಾಪಿಗೆ ಹೋದ್ವಿ ಅವ್ನು ಬಟ್ಟೆ ತೊಗೊಳಕ್ಕೆ ಅಂತ. ಬಟ್ ಅವನಿಗಲ್ಲಿ ಸೈಜ್ ಪ್ರಾಬ್ಲಮ್ ಆಗ್ತಿತ್ತು. ಅವ್ನು ಹೈಟ್ ಜಾಸ್ತಿ ಇದ್ದಾನೆ, ಪ್ಯಾಂಟ್ ತುಂಡ ಆಗೋದು ಇಲ್ಲಾಂದರೆ ಸೈಜ್ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂತ ನಾವು ರೆಗ್ಯುಲರ್ ಶಾಪಿಗೆ ಬಂದು ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ.
ಸೊ ಇದಿಷ್ಟು ನಮ್ಮ ಯುಗಾದಿ ಹಬ್ಬದ ಶಾಪಿಂಗ್. ನನಗೆ, ಅಮ್ಮಂಗೆ, ನನ್ನ ತಮ್ಮಂಗೆ ಅಂತ ತಂದಿದ್ದು. ಪಪ್ಪ ನಾನೇ ಬಂದು ತೊಗೊಳ್ತೀನಿ ಅಂತ ಅಂದಿದ್ದಕ್ಕೆ ಅವ್ರದ್ದೇನು ತೊಗೊಂಡು ಬಂದಿಲ್ಲ. ಇವಾಗ ಇದರಲ್ಲಿ ಕೆಲವು ತೋರಿಸ್ತೀನಿ ಎಲ್ಲದನ್ನು. ಸೊ ಇದು ಈ ಥರ ಸೆಟ್ ಬರೋ ಥರ ತೊಗೊಂಡ್ರು ಅಮ್ಮ. ಸೆಟ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸೆಟ್ ಇರೋಂಥದ್ದು ಎರಡು ತೊಗೊಂಡಿದ್ದಾರೆ ಅವರು. ಒಂದು ವೈಟ್ ಆ್ಯಂಡ್ ಸಿಮೆಂಟ್ ಕಲರ್ ಕಾಂಬಿನೇಷನಲ್ಲಿ ತೊಗೊಂಡಿರೋದು. ಆ್ಯಂಡ್ ಇನ್ನೊಂದು ಈ ಥರ, ಇದಕ್ಕೇನಂತಾರೆ, ಇದೊಂಥರ ಸಿ ಗ್ರೀನ್ ಮತ್ತು ಡಾರ್ಕ್ ಬ್ಲೂ ಶೇಡಲ್ಲಿರೋಂಥ ಇದು ಕಾಂಬೋನೇ.
ಪ್ಯಾಂಟ್ ಮತ್ತು ಟಾಪ್ ಎರಡು ಬರುತ್ತೆ. ಈ ಥರದ್ದು ತೊಗೊಂಡ್ರು ಅಮ್ಮ ಎರಡೂ. ಆ್ಯಂಡ್ ನಾನು ಅಂಬ್ರೆಲಾ ಡ್ರೆಸ್ ತೊಗೊಂಡೆ. ಇದೇನೋ ಗೊತ್ತಿಲ್ಲ, ಈ ನಡುವೆ ಅಂಬ್ರೆಲಾ ಡ್ರೆಸ್ಗಳು ಸ್ವಲ್ಪ ಇಷ್ಟ ಆಗ್ತಾ ಇದೆ. ಸೊ ಹಾಗಾಗಿ ಇದೊಂದು ಅಂಬ್ರೆಲಾ ಡ್ರೆಸ್. ಲಾಸ್ಟ್ ಟೈಮ್ ಈ ಥರದ್ರಲ್ಲಿ ಯೆಲ್ಲೋ ಕಲರ್ ನೋಡ್ಕೊಂಡು ಬಂದಿದ್ವಿ, ಬಟ್ ನನ್ನ ಸೈಜ್ ಸಿಕ್ಕಿರಲಿಲ್ಲ. ಸೊ ಹಂಗಾಗಿ ಇದೊಂದು ಅಂಬ್ರೆಲಾ ಡ್ರೆಸ್ ಪಿಂಕಲ್ಲಿ ಸಿಕ್ತು ಅಂತ ತೊಗೊಂಡಿದ್ದು. ಆ್ಯಂಡ್ ಈ ಸತಿ ಎರಡೂ ಪಿಂಕೇ ತೊಗೊಂಡಿದ್ದೀನಿ. ನಂಗೆ ಅಷ್ಟೊಂದು ಪಿಂಕ್ ಇಷ್ಟ ಆಗಲ್ಲ, ಬಟ್ ಇದು ಎರಡು ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ದು. ಇದರಲ್ಲಿ ಸ್ವಲ್ಪ ವೈಟ್ ಎಂಬ್ರಾಯ್ಡ್ರಿ ಥರ ಕೊಟ್ಟಿದ್ದಾರೆ. ಸೊ ಹಂಗಾಗಿ ಇಷ್ಟ ಆಯಿತು ಅಂತ ಇದೆರಡು ತೊಗೊಂಡಿದ್ದು. ಆಲ್ಮೋಸ್ಟ್ ಎರಡು ಪಿಂಕೇ ಆಯಿತು. ನನ್ನ ತಮ್ಮ ಉಲ್ಟಾನೇ ಮರ್ಚಿಟ್ಬಿಟ್ಟಿದ್ದಾನೆ. ಸೊ ನನ್ನ ತಮ್ಮ ತೊಗೊಂಡಿದ್ದು ಈ ಥರದ್ದು, ಈ ಥರ ತೊಗೊಂಡ ಅವನು. ನಂಗೆ ಈ ಥರದ್ದು ಬೇಕು ಈ ಸತಿ ಅಂತಂದ್ಬಿಟ್ಟು ಅವನೇ ಹೋಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಯಾವಾಗಲೂ ಅಷ್ಟೇ, ಶಾಪಿಂಗ್ ಹೋದಾಗ ಎರಡು ಶರ್ಟ್ ಹಿಡ್ಕೊಂಡು ಬಂದ್ಬಿಟ್ಟು ಅಮ್ಮಂಗೆ ಇದು ತೊಗೊಂಡ್ಲ, ಇದು ತೊಗೊಂಡ್ಲ ಅಂತಾನೆ. ಸೊ ಇದು ಚೆನ್ನಾಗಿ ಕಾಣ್ತಿತ್ತು ಅಂತಂದ್ಬಿಟ್ಟು ಇದನ್ನು ತೊಗೊಂಡಿದ್ದಾನೆ. ಆ್ಯಂಡ್ ಇದು ಪ್ಯಾಂಟು ಈ ಥರ ತೊಗೊಂಡಿದ್ದಾನೆ. ಫಸ್ಟ್ ಟೈಮ್ ಈ ಥರ ತೊಗೊಂಡಿರೋದು. ಯಾವಾಗಲೂ ಬ್ಯಾಗಿ ಜೀನ್ಸ್ ಆ ಥರ ತೊಗೊತಾ ಇದ್ದ, ಬಟ್ ಈ ಸತಿ ಈ ಥರ ತೊಗೊಂಡಿದ್ದಾನೆ.
ಸೊ ಸ್ಯಾಟರ್ಡೆ ನಾನು ಕಾಲೇಜಿಗೆ ಹೋಗಿರಲಿಲ್ಲ, ಹಾಗಾಗಿ ಮನೆ ಕ್ಲೀನ್ ಆದರೂ ಮಾಡ್ಕೊಳ್ಳೋಣ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ನಾನು ಅಮ್ಮ ಮನೆ ಕ್ಲೀನಿಂಗಿಗೆ ಅಂತ ಹಿಡ್ಕೊಂಡೆ. ನನಗೆ ಬೇಗ ಡಸ್ಟ್ ಅಲರ್ಜಿ ಆಗುತ್ತೆ. ಆ್ಯಂಡ್ ಮನೆ ಕ್ಲೀನ್ ಅಂತ ಮಾಡುವಾಗ ಸಖತ್ ಡಸ್ಟ್ ಆಗೇ ಆಗುತ್ತೆ. ಫುಲ್ಲು ಕೋಲ್ಡ್ ಆಗಿಬಿಟ್ಟು ನಂಗೆ ಟ್ಯಾಬ್ಲೆಟ್ ತೊಗೊಳ್ಳೋವರೆಗೂ ಕಡಿಮೆ ಆಗೋಲ್ಲ ಡಸ್ಟ್ ಅಲರ್ಜಿ ಆದರೆ. ಆ್ಯಂಡ್ ಮನೆ ಬೇರೆ ಕ್ಲೀನ್ ಮಾಡಿದ್ರಿಂದ ಸಿಕ್ಕಾಪಟ್ಟೆ ಕೋಲ್ಡಾಗಿ ಕೊನೆಗೆ ಟ್ಯಾಬ್ಲೆಟ್ ತೊಗೊಳ್ಳೇಬೇಕಾಯ್ತು, ಹಂಗಾಗೋಗಿತ್ತು. ಮಾಸ್ಕ್ ಎಲ್ಲ ಹಾಕ್ಕೊಂಡಿದ್ದೆ, ಬಟ್ ಅಂದ್ರೂ ಫುಲ್ಲು ಕೋಲ್ಡ್ ಆಗೋಗಿತ್ತು. ನಾನು ಅಮ್ಮ ಇಬ್ಬರು ಮಾತಾಡ್ತಾಯಿದ್ವಿ, ಅಪ್ಪ ಏನಂತಾರೋ ಅಂತ ಅಂದ್ಬಿಟ್ಟು, because ತುಂಬ ಸ್ಪೇಷಿಯಸ್ಸಾಗಿ ಕಾಣ್ತಾಯಿತ್ತು ರೂಮು. ಆ್ಯಂಡ್ ಒಂದು ಕಂಪ್ಯೂಟರ್ ಇತ್ತು ನಮ್ಮ ಮನೇಲಿ, ಅದು ಯೂಸ್ ಮಾಡ್ತಿರ್ಲಿಲ್ಲ. ಸೊ ಅದನ್ನು ಬೇಡ ಅಂತ ಹೊರಗಡೆ ಹಾಕಿದ್ವಿ. ಆ ಸ್ಪೇಸು ಖಾಲಿ ಆಗಿದ್ದರಿಂದ ತುಂಬ ದೊಡ್ಡದಾಗಿ ಕಾಣ್ತಿತ್ತು. ಸೊ ನಾನು ಅಮ್ಮ ಅದನ್ನೇ ಡಿಸ್ಕಸ್ ಮಾಡ್ತಾಯಿದ್ವಿ.
ಸೊ ಇವತ್ತು ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸೋಣ ಅಂತ ಅಂದ್ಬಿಟ್ಟು ರೂಮ್ ಒಂದು ಕ್ಲೀನ್ ಮಾಡಿದ್ದಾಯಿತು. ಟಯರ್ಡಾಗಿ ಹೋಗಿದ್ದೀನಿ ಆ್ಯಂಡ್ ಫ್ರೆಶ್ ಅಪ್ ಆಗಿ ಬಂದಿದ್ದಾಯಿತು. ಸೊ ಇವಾಗ ಊಟ ಮಾಡಿಬಿಟ್ಟು ಕೆಲವೊಂದು ಬುಕ್ಸ್ ಎಲ್ಲ ಬೇಡ ಅಂತಂದ್ಬಿಟ್ಟು ತೆಗೆದೆಲ್ಲ ಒಂದು ಕಡೆ ಹಾಕಿ ಇಟ್ಟಿದ್ದೀನಿ. ಅದನ್ನೆಲ್ಲದನ್ನು ಕ್ಲೀನ್ ಮಾಡ್ಕೊಬೇಕು. ಏನು ಅಡುಗೆ ಮಾಡೋರೆ ಅಂತ ನೋಡೋಣ ಬನ್ನಿ.
ಊಟ ಮಾಡೋಷ್ಟರಲ್ಲಿ ಆಲ್ಮೋಸ್ಟ್ 4 ಓ ಕ್ಲಾಕ್ ಆಗೋಗಿತ್ತು. ಊಟಕ್ಕೆ ಅಂತ ಅಂದ್ಬಿಟ್ಟು ರಸಮು ಮತ್ತು ಬಜ್ಜಿ, ರೈಸ್ ಅಂತೆಲ್ಲ ಮಾಡಿದರು. ಆ್ಯಂಡ್ ನನ್ನ ತಮ್ಮಂಗೆ ಊಟಕ್ಕೆ ನೀರು ಹಿಡ್ಕೊಳ್ಳೋ ಅಂತಂದರೆ, ನೀನು ನನ್ನ ನಾಯಿ ಮರಿ ಅಂತೆಲ್ಲ ಅಂದ್ಕೊಂಡು ಸಿಗ್ತಾಯಿದ್ದ.
ರೇಟ್.
ಬೀದಿ ಬೀದಿ ಅಲಿಯುತ್ತೆ.
ನನ್ನನ್ನು ಅಣಗಿಸ್ತಾ ಹೋದ್ರೆ ನಿನಗೆ ಜನ್ಮದಲ್ಲಿ ಸಮಾಧಾನ ಆಗಲ್ಲ.
ಅಲ್ಲಿ ಇಲ್ಲಿ.
ಮುಚ್ಕೊಂಡು ಊಟಕ್ಕೆ ನೀರು ಹಿಡಿದು ನೋಡಿ.
ಮತ್ ನಿನ್ ಆ ಬೀರುನ ಇವೆರಡು ಬೀರು ಸೇರಿ ಇನ್ನೊಂದು ಬೀರು ಸೇರಿ ಅಷ್ಟು ತೂಕ ಐತದ ಯಾವ್ದೋ ಕಬ್ಬಣದ್ದು. ನಾನು, ಹೇಮಂತ, ಹಂಸಿಕ, ಜಯಮ್ಮ ಮೂರ್ ನಾಲ್ಕು ಜನ ಸೇರ್ಕೊಂಡು ತೊಳೆದ್ರು ಅಲ್ಲಾಡ್ಲೇ ಇಲ್ಲ ಅದು.
ಆಮೇಲೆ ಅಲ್ಗು ನೀನು ಯಾಕೆ
ಆ್ಯಂಡ್ ರಜಕ್ಕೆ ನಮ್ಮ ಅಜ್ಜಿ ಮನೆಗೆ ಹೋಗ್ತಾನೆ. ಅಲ್ಲೋದ್ರೂ ಸ್ವಲ್ಪ ಏನಾದರೂ ಚೇಂಜಸ್ ಮಾಡೋಕ್ಕಿದ್ರೆ ಇವನಿಗೆ ಹೇಳಿ ಮಾಡಿಸ್ಕೊತಿರ್ತಾರೆ. ಅಲ್ಲಿ ಅವ್ರದ್ದು ಒಂದು ಹಳೇ ಬೀರು ಇದೆ, ತುಂಬ ವೆಯ್ಟ್ ಇದೆ ಅದು, ಅಲ್ಗಾಡ್ಸೋಕ್ಕಾಗಲ್ಲ. ಅದನ್ನು ಹೇಳ್ಕೊಂಡು ತಮಾಷೆ ಮಾಡ್ತಾಯಿದ್ದ. ಅಮ್ಮನೂ ಇದೇ ಕೆಲಸ ಹೇಳ್ತಾರೆ, ಇಲ್ಲಿ ನೀವು ಇದನ್ನೇ ಮಾಡಿಸ್ತಾ ಇದ್ದೀರಾ ಅಂತೆಲ್ಲ ಅಂದ್ಬಿಟ್ಟು ಅಣಗಿಸ್ತಾ ಇದ್ದ. ಆ್ಯಂಡ್ ನಮ್ಮ ಮನೆ ಹತ್ರ ಒಂದು ಮರ ಇದೆ, ಅದು ಏನು ಮರನೋ ಗೊತ್ತಿಲ್ಲ, ಬಟ್ ಅದು ಬೋಟ್ ಬಿಡತ್ತೆ. ಅದಕ್ಕೆ ಏನಂತಾರೋ ಗೊತ್ತಿಲ್ಲ, ಅದು ಹೂವನೋ ಕಾಯೋ ಏನೋ ಗೊತ್ತಿಲ್ಲ, ಬಟ್ ಅದು ಎಕ್ಸಾಕ್ಟ್ಲಿ ನೋಡೋಕೆ ಬೋಟ್ ಥರ ಇರುತ್ತೆ. ಸೊ ನಮ್ಮ ಹಳೆ ಮನೆ ಹತ್ರ ಡೋರ್ ಓಪನ್ ಮಾಡಿದ ತಕ್ಷಣ ಆಪೋಸಿಟಲ್ಲಿ ಆ ಮರ ಇತ್ತು. ಸುಮಾರು ಬೋಟ್ಗಳಿರೋದು ಮರ, ತುಂಬ ಬರೀ ಅದೇ ಇರೋದು. ಸೊ ನಾವು ಅದಕ್ಕೆ ಬೋಟ್ ಮರ, ಬೋಟ್ ಮರ ಅಂತಲೇ ಹೆಸರಿಟ್ಕೊಂಡ್ಬಿಟ್ಟಿದ್ವಿ. ಎಕ್ಸಾಕ್ಟ್ಲಿ ನೋಡೋಕೆ ಸೇಮ್ ಬೋಟ್ ಥರನೇ ಇರುತ್ತೆ. ಸೊ ನೆನಪಾಯಿತು ಅಂದ್ಬಿಟ್ಟು ನಮ್ಮ ಹಳೆ ಮನೆ ಹತ್ರ ಹೋಗಿ ಅದನ್ನೆಲ್ಲ ತೊಗೊಂಡು ಬಂದ್ವಿ. ಸುಮಾರು ದಿವಸ ಆಗಿತ್ತು. ಆ್ಯಂಡ್ ಅವತ್ತು ಚೆನ್ನಾಗಿ ಗಾಳಿ ಬೀಸ್ತಾಯಿತ್ತು, ಮಳೆ ಬರುತ್ತೆ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಮಳೆ ಕೂಡ ಬಂತು ಅವತ್ತು. ಇದಾಗಿತ್ತು ಇವತ್ತಿನ vlog. See you in the next vlog. ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟ ಆದರೆ please like, share and comment ಅಂತ ಹೇಳ್ತಾ see you in the next vlog.